ಇನ್ನೊಂದು ಎರಡು ಘಟನೆಗಳು ತುಂಬ ಪ್ರಮುಖವಾಗಿ ರಾಜ್ಯದಲ್ಲಿ ನಡೆದವು ನೀವು ಅಧಿಕಾರಕ್ಕೆ ಬಂದ ಮೇಲೆ. ಒಂದು neha ಹತ್ಯೆ ಪ್ರಕರಣ, ಇನ್ನೊಂದು ಅಂಜಲಿ ಹತ್ಯೆ ಪ್ರಕರಣ. ಸೊ ನೇರವಾಗಿ ಇವು ನಿಮಗೆ ಬರದೇ ಹೋದರೂ ಕೂಡ ಸೊ ಒಂದು ಮಹಿಳಾ ಆಯೋಗದ ಪಾತ್ರ ಏನಿತ್ತು ಇದರಲ್ಲಿ ಅಂತ. ಸೊ ಇಬ್ಬರು ಹೆಣ್ಮಕ್ಳು ಸೊ ಪ್ರೀತಿ ನಿರಾಕರಣೆ ಮಾಡಿದ್ದಕ್ಕೆ ಕೊಲೆ ಆಗ್ತಾರೆ.
ಅಂದರೆ ಇತ್ತೀಚಿನ ದಿನಗಳಲ್ಲಿ ಅದು ಜಾಸ್ತಿ ಆಗಿದೆ. ನೇಹಾಳನ್ನು ಕ್ಯಾಂಪಸ್ಸಲ್ಲೇ ಕೊಲೆ ಮಾಡಿಬಿಡ್ತಾನೆ. ಆಮೇಲೆ ನಾನು ಮೂರನೇ ದಿನ ಹೋಗೋ ಅಷ್ಟರಲ್ಲೇ ಆ ನೇಹಾಳ ಕೊಲೆ ಒಂದು ರಾಜಕೀಯ ಬಣ್ಣವನ್ನು ಪಡ್ಕೊಂಡಿತ್ತು. ಇದು ನಮ್ಮ ದೊಡ್ಡ ದುರಂತ. ಯಾಕೆಂದರೆ ಆ ಟೈಮಲ್ಲಿ ನಮಗೆ ಎಲೆಕ್ಷನ್ಸ್ ಇತ್ತು, ಎಲ್ಲರೂ ಪ್ರೊಟೆಸ್ಟ್ ಮಾಡಿದ್ರು ಬೀದಿಗೆ ಬಂದು.
ಹೌದು,
ಅದಾದಮೇಲೆ ಅಂಜಲಿ ಕೊಲೆ ಆಯಿತು. ಅದಾದಮೇಲೆ ನಮ್ಮ ಮಡಿಕೇರಿಲಿ ನಮ್ಮದೊಂದು ಹೆಣ್ಮಗಳು 10ನೇ ಕ್ಲಾಸು ಪಾಸಾಗಿರ್ತಾಳೆ, ಅವಳದ್ದು ಕೊಲೆ ಆಯಿತು. ಆದರೆ ಅವತ್ತು ಮಾಡಿದ್ದು ಪ್ರೊಟೆಸ್ಟು ಇವು ಎರಡು ಕೊಲೆಗೂ ಇವ್ರು ಯಾರೂ ಮಾಡಲಿಲ್ಲ. ಅಂದರೆ
ರಾಜಕೀಯ
ಇದು ಎಂಥ ದುರಂತ ಅಂದರೆ, ಪ್ರತಿಯೊಬ್ಬರಿಗೂ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಮುಖಾಂತರ, ದಯವಿಟ್ಟು ಹೆಣ್ಣು ಮಕ್ಕಳನ್ನು ರಾಜಕೀಯ ಬಳಕೆಗೆ ಉಪಯೋಗ ಮಾಡ್ಕೋಬೇಡಿ. ನಿಮ್ಮನೆ ಮಗಳು, ನಿಮ್ಮ ನಾಡಿನ ಮಗಳು ಇವಳು, ನಿಮ್ಮ ಮನೆ ಯಾವುದೇ ಹೆಣ್ಣು ಮಗಳಾಗಿರಲಿ, ಎಲ್ಲರೂ ಪರ ನಿಂತ್ಕೊಳ್ಳಿ, ಎಲ್ಲರೂ ಪರ ಹೋರಾಟ ಮಾಡಿ. ಆವತ್ತು ನೇಹಾಳ ಕೊಲೆ ಆದಾಗಲೂ ಅಷ್ಟೇ, ನಾನು ಅಲ್ಲಿ ಹೋಗಿ ಅವರನ್ನೆಲ್ಲ ಭೇಟಿ ಮಾಡಿ, ಮತ್ತು ನಾನು ಮುಖ್ಯಮಂತ್ರಿಗಳಿಗೆ ಸಹ ನಾನು ಪತ್ರ ಬರೆದೆ, ಅದನ್ನು ಫಾಸ್ಟ್ ಟ್ರ್ಯಾಕ್ ಕೋರ್ಟಿಗೆ ಒಪ್ಪಿಸ್ಬೇಕು, ಸ್ಪೆಷಲ್ ಕೋರ್ಟಿಗೆ, ಸೊ ಆದಷ್ಟು ಬೇಗ ನ್ಯಾಯ ಸಿಗಬೇಕು ಅಂಥೇಳಿ.
ಕೋಟೆ ಕೊಡಿ.
ಆಮೇಲೆ ಮುಖ್ಯಮಂತ್ರಿಗಳು ಸಹ ಅದನ್ನು ಫಾಸ್ಟ್ ಕೋರ್ಟ್ಗೆ ಒಪ್ಪಿಸಿದ್ರು. ಅದಾದಮೇಲೆ ಅಂಜಲಿ ಕೊಲೆನೂ ಆಯಿತು, ಅದನ್ನು ಸಹ ಫಾಸ್ಟ್ ಕೋರ್ಟ್ಗೆ ಒಪ್ಪಿಸ್ತಾ ಇದ್ದಾರೆ. ಆಮೇಲೆ ನಮ್ಮ ಮಡಿಕೇರಿಲಿ ನಮ್ಮ 10ನೇ ಕ್ಲಾಸ್ ಓದ್ತಾ ಇದ್ದಿದ್ದು, ಅಂದರೆ ಬಾಲ್ಯ ವಿವಾಹ ಮಾಡ್ತಾಯಿದ್ರು ಆ ಹೆಣ್ಮಗಳಿಗೆ.
ಹೌದು
ಈ ಮಾಡಬಾರ್ದು ಅಂತ ಹೇಳಿದ್ದಕ್ಕೆ ಅವನು 34 ವರ್ಷದವನು 15 ವರ್ಷದ ಹೆಣ್ಮಗಳನ್ನ ಕರ್ಕೊಂಡೋಗಿ ರುಂಡಾನೆ. ಅಂದರೆ ಇವರು ಕಾನೂನನ್ನು ಎಷ್ಟು ಈಸಿಯಾಗಿ ಇದಕ್ಕೆಲ್ಲ ಏನು ಇವತ್ತಿನ ಕಾರಣ ಅಂತಂದರೆ, ಒಂದು
ಹೌದು, ಘೋರವಾದಂಥ ಶಿಕ್ಷೆ ಆಗೋದು.
ಪ್ರಾಬಬಲಿ ಅವ್ರಿಗೆ ಶಿಕ್ಷೆ ಬೇಗ ಆಗದೆ ಇರೋದು. ಯಾಕಂದರೆ ನಮ್ಮ ನ್ಯಾಯಾಲಯದ ವ್ಯವಸ್ಥೆ ಹೆಂಗಿದೆ ಅಂತಂದರೆ ವರ್ಷಾನ್ಗಟ್ಲೆ ತೊಗೊಂಡೋಗ್ತಾರೆ ಇದನ್ನು.
ಹೌದು, ಹೇಗಾದರೂ ಮಾಡಿ ಎಸ್ಕೇಪ್ ಆಗ್ಬೋದು,
ಎಸ್ಕೇಪ್ ಅನ್ನೋದಕ್ಕಿಂತ ಆಮೇಲೆ ಇವತ್ತು ಸಾಕ್ಷಿಗಳಿರ್ತವೆ, ಒಂದು ವರ್ಷ ಸಾಕ್ಷಿನ ನೀವು ಇಟ್ಕೊಳ್ಳೋಕ್ಕಾಗತ್ತಾ?
ಹಾಸ್ಟೈಲ್ ಆಗ್ತಾರೆ
ಅದನ್ನು ಡೆಸ್ಟ್ರಾಯ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಕಡೆಗೆ ನ್ಯಾಯಾಲಯಕ್ಕೆ ಬೇಕಾಗಿರೋದು ಸಾಕ್ಷಿ.
ಸಾಕ್ಷಿ.
ಆ ಸಾಕ್ಷಿನ ಒದಗಿಸ್ಲಿಲ್ಲ ನಾವು ಕರೆಕ್ಟಾಗಿ ಅಂತಂದರೆ ಅವ್ನು ಬಿಡುಗಡೆ ಆಗ್ತಾನೆ.
ಅಂದ್ರೆ ಟೈಮ್ ಬೌಂಡ್ ಟ್ರಯಲ್ ಆದಂದ್ರೆ ಸೊ
ಟೈಮ್ ಅಂದರೆ ಹೆಣ್ಣು ಮಕ್ಕಳಿಗೆ ಈ ಥರ ಆದಾಗ ಟೈಮ್ ಬೌಂಡ್ ಟ್ರಯಲ್ ಆಗಬೇಕು. ಅವಾಗಿಂದ ಅವಾಗಲೇ ಸಾಕ್ಷಿಗಳು ನಾಶ ಆಗದೆ ಇರೋ ಥರ ಅವ್ರಿಗೆ ನ್ಯಾಯಾಲಯದಲ್ಲಿ ಒಪ್ಪಿಸಿ ಆದಷ್ಟು ಬೇಗ ಅವ್ರಿಗೆ ನಾವು ನ್ಯಾಯಾಲಯ ಅವ್ರಿಗೆ ಶಿಕ್ಷೆಯನ್ನು ಕೊಟ್ಟಾಗ ಎಲ್ಲರಿಗೂ ಒಂದು ಎಚ್ಚರಿಕೆ ಗಂಟೆ ಆಗುತ್ತೆ. ಅಯ್ಯೋ ಹಿಂಗಾದರೆ ನಮಗೆ ಜೀವಾವಧಿ ಶಿಕ್ಷೆ ಆಗುತ್ತೆ, ಇಲ್ಲ ಗಲ್ಲು ಶಿಕ್ಷೆ ಆಗುತ್ತೆ, ನಾವು ಮಾಡಬಾರ್ದು ಅನ್ನೋ ಒಂದು ಎಚ್ಚರಿಕೆ ಇರುತ್ತೆ. ಆಮೇಲೆ ಅಂಜಲಿ ಕೇಸಲ್ಲಿ ದೊಡ್ಡ ದುರಂತ ಏನಂತಂದರೆ, ಒಂದು ವಾರಕ್ಕೆ ಮುಂಚೆನೇ ಅವರು ತಂದೆ ತಾಯಿ ಹೋಗಿ ಕಂಪ್ಲೇಂಟ್ ಮಾಡ್ತಾರೆ ಲೋಕಲ್ ಪೊಲೀಸ್ ಸ್ಟೇಷನಲ್ಲಿ, ಇವನು ನಮಗೆ ಬೆದರಿಕೆ ಹಾಕ್ತಾ ಇದ್ದಾನೆ, ನನ್ನ ಮಗಳನ್ನು ಸಾಯಿಸ್ತೀನಿ ಅಂತ. ಆದರೆ ಲೋಕಲ್ ಪೊಲೀಸ್ ಸ್ಟೇಷನ್ ಅವರು ಅದನ್ನು ಭಾಳ ಈಸಿಯಾಗಿ ತಗೊಳ್ತಾರೆ.
ಇಗ್ನೋರ್.
ಇದು ಮೊದಲನೇ ತಪ್ಪು.
ತಪ್ಪು.
ಅದು ಎಷ್ಟು ದೊಡ್ಡ ತಪ್ಪಾಗತ್ತೆ ಅಂತಂದರೆ ಆ ಜೀವನೇ ತಗೊಂಡ್ಬಿಡುತ್ತೆ.
ಜೀವ.
ಸೊ ನಾನು ಪ್ರತಿಯೊಂದು ಜಿಲ್ಲೆಯ SP ಪ್ರತಿಯೊಬ್ಬರಿಗೂ ಫೋನ್ ಮಾಡಿದ್ದೀನಿ, ಕೆಲವೊಬ್ರಿಗೆ ಮಾತಾಡಿದ್ದೀನಿ ಫೋನಲ್ಲಿ, ಮತ್ತು ಪ್ರತಿಯೊಬ್ಬರಿಗೂ ನಾನು ಮಹಿಳಾ ಆಯೋಗದಿಂದ ಪತ್ರ ಬರೆದಿದ್ದೀನಿ. ನೀವು ಈಗ ಇತ್ತೀಚಿನ ದಿನಗಳಲ್ಲಿ ಈ ಥರ ಹೆಣ್ಣು ಮಕ್ಕಳ ಕೊಲೆ ಆಗ್ತಿರೋದ್ರಿಂದ ಎತ್ತೆಚ್ಕೊಳ್ಳಿ. ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಯಾವುದೇ ಹೆಣ್ಣು ಮಕ್ಕಳು, ಯಾವುದೇ ಮನೆಯವರು ಬಂದು ಒಂದು ಸಣ್ಣ ಕಂಪ್ಲೇಂಟ್ ಕೊಟ್ಟರು ಇಮ್ಮಿಡಿಯೇಟ್ಲಿ ಆ್ಯಕ್ಟ್ ಮಾಡಿ.
ಸೀರಿಯಸ್ ಆಗಿ ಹ್ಯಾಂಡಲ್.
ನಾನು SP ಅವ್ರಿಗೆ ಹೇಳಿದ್ದೀನಿ, ರಿವ್ಯೂ ತೊಗೊಳ್ಳಿ, ಲೋಕಲ್ ಸ್ಟೇಷನ್ ವಾರಕ್ಕೊಂದ್ಸಲ ರಿವ್ಯೂ ಮಾಡಿ, ಏನೇನು ಕಂಪ್ಲೇಂಟ್ ಬಂದಿದೆ, ಎಸ್ಪೆಷಲಿ ಹೆಣ್ಮಕ್ಳದು ಅಟೆಂಡ್ ಮಾಡಿದಾರಾ ಇಲ್ವಾ. ಯಾಕೆಂದರೆ ಲೋಕಲ್ ಪೊಲೀಸ್ ಸ್ಟೇಷನ್ ಅವರು ಕರೆಕ್ಟಾಗಿ ಆ್ಯಕ್ಟ್ ಮಾಡಿದ್ರೆ ಇಂಥ ಕ್ರೈಮ್ಸ್ನ ನಾವು ಭಾಳಷ್ಟು ಕಡಿಮೆ ಮಾಡ್ಬೋದು.
ಹೌದು, ಆರಾಮ್.
ಅಲ್ಲಿ ಕರೆಕ್ಟಾಗಿ ಆ್ಯಕ್ಟ್ ಆಗಲಿಲ್ಲ ಅಂತಂದರೆ ದೌರ್ಜನ್ಯಗಳು, ಅತ್ಯಾಚಾರಗಳು, ಕೊಲೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ.